ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮನ್ನು ವಂದಿಸುವಳಾಗಿದ್ದೇನೆ. ದೇವರು ಮತ್ತೊಂದು ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ದೇವರ ಕೃಪೆ ಇವತ್ತಿನ ದಿನವೆಲ್ಲ ನಿಮ್ಮೊಂದಿಗೆ ಮತ್ತು ನಮ್ಮೊಂದಿಗೆ ಇರಲಿ. ದೇವರು ಇವತ್ತಿನ ದಿನವನ್ನು ನಡೆಸಲಿ. ಮತ್ತು ನಾವು ಇವತ್ತಿನ ದಿನದಲ್ಲಿ ದೇವರು ಏನು ನಮ್ಮ ಜೊತೆ ಮಾತನಾಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ಳೋಣ. ಯೋಹಾನನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನವನ್ನು ಓದ್ಕೊಳ್ಳೋಣ. Saint John nine chapter thirty one verse. So ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಈ ವಾಕ್ಯ ನಮಗೇನು ಹೇಳ್ತದೆ? ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಮತ್ತು ಯಾರ ಪ್ರಾರ್ಥನೆಯನ್ನು ದೇವರು ಕೇಳುವನಾಗಿದ್ದಾನೆಂದರೆ, ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆಯನ್ನು ಕೇಳುತ್ತಾನೆಂದು ಬಲ್ಲೆವು. ಸೊ ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಆದರೆ ಯಾರ ಪ್ರಾರ್ಥನೆಯನ್ನು ದೇವರು ಕೇಳ್ತಾನಂದರೆ, ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೀತಾನೋ ಅವನ ಪ್ರಾರ್ಥನೆಯನ್ನು ದೇವರು ಕೇಳುವನಾಗಿದ್ದಾನೆ. ಆತನ ಚಿತ್ತದಂತೆ ನಡೆಯುವವರ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ದೇವರು ಕೇಳುವನಾಗಿದ್ದಾನೆ. ಹೌದು ಪ್ರಿಯರೇ, ನಾವು ಕೂಡ ನಾವು ಎಷ್ಟೊಂದು ಪಾಪಗಳನ್ನು ಮಾಡಿದ್ದೇವೆ. ನಾವು ದೇವರನ್ನು ಅರಿಯುವುದಕ್ಕೆ ಮೊದಲು ನಾವು ಪಾಪ ಎಂಬ ಅಂಧಕಾರದಲ್ಲಿ ನಾವೆಲ್ಲರೂ ಜೀವಿಸಿದ್ದೇವೆ. ಈಗ ದೇವರನ್ನು ನಾವು ನಂಬಿದ ಮೇಲೆ ನಿಜವಾಗಿ ನಾವೆಲ್ಲರೂ ಬದಲಾಗಿದ್ದೇವೆ. ಪಾಪ ಅಂದರೆ ನಮಗೀಗ ಅದು ತುಂಬಾ ದೂರ ಇರ್ತದೆ. ಪಾಪಕ್ಕೂ ನಮಗೂ ಅಷ್ಟು ಹತ್ರ ಇಲ್ಲ. ಯಾಕಂದರೆ ದೇವರು ನಮ್ಮ ಜೊತೆ ಇರುವಾಗ ನಮ್ಮ ಹತ್ರ ಪಾಪ ಇರೋಕ್ಕೆ ಸಾಧ್ಯ ಇಲ್ಲ. ಇದ್ರೂ ಅದರಿಂದ ನಾವು ಪಶ್ಚಾತ್ತಾಪ ಪಟ್ಟು ನಾವು ಬಿಟ್ಟು ಬಿಡಬೇಕು. ಆವಾಗ ದೇವರು ನಮ್ಮನ್ನು ಕ್ಷಮಿಸುವನಾಗಿದ್ದಾನೆ ಮತ್ತು ನಮ್ಮನ್ನು ತನ್ನ ಮಕ್ಕಳೆಂದು ದೇವರು ಅಂಗೀಕರಿಸುವನಾಗಿದ್ದಾನೆ. ಮತ್ತು ನಾವು ಯಾವಾಗ ಪಶ್ಚಾತ್ತಾಪ ಪಟ್ಟು ನಮ್ಮ ಪಾಪಗಳನ್ನು ಒಪ್ಪಿಕೊಳ್ತೇವೋ ಆಗ ದೇವರು ನಮ್ಮನ್ನು ನೀತಿವಂತರೆಂದು ನಿರ್ಣಯಿಸಲ್ಪಡ್ತಾನೆ. ನಾವು ನೋಡ್ತೇವೆ, ಯಾವಾಗ ನಾವು ಪಾಪ ಕ್ಷಮಾಪಣೆ ನಾವು ಮಾಡಿಕೊಂಡು ದೇವರ ಹತ್ರ ಬರ್ತೀವೋ ಆಗ ನಮಗೆ ನಿಶ್ಚಯ ಇರ್ತದೆ, ಖಂಡಿತ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸ್ತಾನೆ ಅಂತ. ಆಗ ನಾವು ಅಧಿಕಾರದಿಂದ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ಬೋದು. ಅಪ್ಪ ತಂದೆ ಅಂತ ನಾವು ಕೇಳಿ ಪ್ರಾರ್ಥನೆ ಮಾಡ್ಬೋದು. ಆಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ. ಮತ್ತು ಒಬ್ ನಾವು ನೋಡ್ತೇವೆ, ಒಬ್ಬ ಪಾಪಿ ಎಷ್ಟು ದೊಡ್ಡ ಆತನು ಒಂದು ಪಾಪಿ ಎಷ್ಟು ದೊಡ್ಡ ಪಾಪಗಳನ್ನು ಮಾಡಿದರೂ ಕೂಡ ಆತನು ದೇವರಲ್ಲಿ ಬಲಿ ಬಂದು ತನ್ನನ್ನು ತಗ್ಗಿಸಿಕೊಂಡು ಕ್ಷಮಾಪಣೆ ಕೇಳಿದರೆ ದೇವರು ಕ್ಷಮಿಸುವನಾಗಿದ್ದಾನೆ, ಕರುಣಿಸುವನಾಗಿದ್ದಾನೆ. ಆ ಥರ ಒಂದು ದೇವರಾಗಿ, ಒಳ್ಳೆಯ ದೇವರಾಗಿದ್ದಾನೆ. ಯಾಕಂದರೆ ಮನುಷ್ಯ ಕುಮಾರನು ಯಾವ ಉದ್ದೇಶದಿಂದ ಈ ಲೋಕಕ್ಕೆ ಬಂದನೆಂದರೆ, ಮನುಷ್ಯ ಕುಮಾರನು ಬಂದಿರುವ ಉದ್ದೇಶ ಕೆಟ್ಟು ಹೋಗಿರೋದನ್ನು ಹುಡುಕಿಕೊಂಡು ಈ ಲೋಕಕ್ಕೆ ಬಂದಿದ್ದಾನೆ. ಕೆಟ್ಟು ಹೋಗಿರುವ ಅವರು ಯಾರಂದರೆ, ಅಂದರೆ ಕೆಟ್ಟು ಹೋಗಿರುವವರು, ಕೆಟ್ಟ ಅಂದರೆ ಪಾಪದಲ್ಲೇ ಜೀವಿಸುತ್ತಾ ಕೆಟ್ಟು ಹೋಗುತ್ತಾ ಆ ಒಂದು ಹೊಲಸಾದ ದಾರಿಯಲ್ಲೇ ಹೋಗ್ತಾ ಇರೋರನ್ನ, ಪಾಪದಲ್ಲೇ ಬಿದ್ದು ಅವ್ರನ್ನ ಯಾರು ರಕ್ಷಿಸೋಕ್ಕೆ ಇಲ್ಲದೆ ಇದ್ದಾಗ ದೇವರು ಮನುಷ್ಯಕುಮಾರನಾಗಿ ಲೋಕಕ್ಕೆ ಬಂದನು. ಆತನು ನಮ್ಮ ಪಾಪಗಳಿಗೋಸ್ಕರ ಜಜ್ಜಲ್ಪಟ್ಟನು. ಆತನು ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡನಂತ ನಾವು ನೋಡ್ತೇವೆ. ಆತನು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ದೇವರು ಕೆಟ್ಟು ಹೋದ ಮನುಷ್ಯನನ್ನು ಹುಡುಕಿಕೊಂಡು ಬಂದು ಆತನನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದರಂತ ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಮತ್ತು ನಾವು ಸತ್ಯವೇದದಲ್ಲಿ ನಾವು ಮೂರು ವಿಧವಾದ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಅವರು ಪಾಪ ಮಾಡಿದಾಗ ಯಾವ ರೀತಿ ದೇವ್ರ ಹತ್ರ ಅದು ಒಪ್ಪಿಸಿಕೊಡ್ತಾರೆ ಅಂತ ನಾವು ನೋಡ್ತೇವೆ. ಮೊದಲನೇದಾಗಿ ಮೊದಲನೇದಾಗಿ ನಾವು ನೋಡ್ತೇವೆ ಲೂಕ ಲೂಕನ ಬರೆದ ಒಂದು ಸುವಾರ್ತೆಯಲ್ಲಿ ಹದಿನೆಂಟನೇ ಅಧ್ಯಾಯ ಒಂಬತ್ತರಿಂದ ಹದಿನಾಲ್ಕರಲ್ಲಿ ನೀವು ಮನೆಯಲ್ಲಿ ಓದಿ ಇದು ಇದರಲ್ಲಿ ನಿಮಗೆ ಗೊತ್ತಿದೆ ಪರಿಸಾಯನ ಬಗ್ಗೆ ಮತ್ತು ಸುಂಕದವನ ಬಗ್ಗೆ. ಸುಂಕದವನು ಅವನು ಇಬ್ಬರು ದೇವಾಲಯದಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಾಗ ಪರಿಸಾಯನು ಅವನು ಏನಂತ ಪ್ರಾರ್ಥನೆ ಮಾಡ್ತಾನಂದರೆ, ಅವನ ಮನಸ್ಸಿನಲ್ಲಿ ನಾನು ಅನ್ಯಾಯ ಮಾಡುವವರ ಹಾಗೆ ನಾನಿಲ್ಲ, ಆಮೇಲೆ ಸುಲುಕೊಳ್ಳುವವರ ಹಾಗೆ ನಾನಿಲ್ಲ, ಆದರ ಮಾಡುವವರ ಹಾಗೆ ನಾನಿಲ್ಲ, ಮತ್ತು ಈ ಸುಂಕದವನ ಥರನೂ ನಾನಿಲ್ಲ. ಒಂದು ದಿನ ಅಂದರೆ ಒಂದು ವಾರಕ್ಕೆ ಎರಡಾವರ್ತಿ ನಾನು ಉಪವಾಸ ಮಾಡ್ತೇನೆ, ಮತ್ತು ನಾನು ಸಂಪಾದನೆ ಮಾಡಿದ್ರಲ್ಲಿ ಹತ್ತರಲ್ಲಿ ಒಂದು ಭಾಗ ನಾನು ದೇವ್ರಿಗೆ ಅಂತ ಕಾಣಿಕೆಯನ್ನು ಕೊಡುತ್ತೇನೆ ಅಂಥೇಳಿ ಪ್ರಾರ್ಥನೆ ಮಾಡಿ ಹೋಗ್ತಾನೆ. ಆದರೆ ಸುಂಕದವನಾದರೂ ಹೇಗೆ ಪ್ರಾರ್ಥನೆ ಮಾಡ್ತಾನೆ? ತಲೆ ಎತ್ತಿ ಕೂಡ ದೇವರನ್ನು ನೋಡಲಿಕ್ಕೆ ಆಗದೆ ಅವನು ದೂರದಲ್ಲಿಯೇ ನಿಂತು, ದೇವರೇ ನಾನು ಪಾಪಿಯಾಗಿದ್ದೇನೆ, ನನ್ನ ಕ್ಷಮಿಸು ಅಂತ ಅಲ್ಲೇ ಮೊಣಕಾಲಲ್ಲಿ ಕೂತು ಬೇಡುವುದನ್ನು ನೋಡ್ತೇವೆ. ಆಗ ದೇವರು ಅವನ ಮೇಲೆ ಕರುಣೆ ತೋರಿಸಿ ಅವನ ಪಾಪವನ್ನು ಕ್ಷಮಿಸಿ ಆತನನ್ನು ನೀತಿವಂತನಂತ ನಿರ್ಣಯಿಸ್ಪಡ್ತಾನೆ. ಆದರೆ ಪರಿಸಾಯನು ನೀತಿವಂತನಂತ ಆ ದೇವರ ಹತ್ರ ನಿರ್ಣಯಿಸ್ಕೊಳ್ಳಿಲ್ಲ. ಹಾಗೆ ಅವನು ಅಂಥವನು ಆಗ್ಲಿ ಆಗಲಿಲ್ಲ. ಹಾಗಾಗಿ ನಾವು ನೀತಿವಂತರಾಗಿ ನೀತಿವಂತರಾಗಿ ಜೀವಿಸಲು, ನೀತಿವಂತರಂತ ಕರೆಸಿಕೊಳ್ಳಲು ದೇವರ ಹತ್ತಿರ ನಮಗೆ ಮುಖ್ಯವಾಗಿ ಏನು ಬೇಕಂದರೆ ನಮ್ಮ ಪಾಪಗಳನ್ನು ನಾವು ಒಪ್ಪಿಕೊಳ್ಬೇಕು. ನಾವು ಹೇಗೆ ಇದ್ದರೂ ನಾವು ಹುಟ್ಟಿದನ ಹುಟ್ಟಿದನಿಂದಲೂ ನಾವು ಪಾಪಿಗಳೇ ಆಗಿದ್ದೇವೆ, ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ದೇವರನ್ನು ಬಿಟ್ಟರೆ ನಾ ನಾವೆಲ್ಲರೂ ಈ ಲೋಕವೆಲ್ಲ ಪಾಪದಲ್ಲೇ ಹುಟ್ಟುವುದರಿಂದ ಪಾಪವೇ ಪಾಪ, ನಾವೆಲ್ಲರೂ ಪಾಪಿಗಳೇ ಆಗಿದ್ದೇವೆ. ಹಾಗಾಗಿ ನಾವು ಎಲ್ಲಿಯೂ ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳಬಾರದು. ನಾವು ಪಾಪಿಗಳಲ್ಲ ಅಂತ ಹೇಳಿದರೆ ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳುವ ಅಂತ ಆಗ್ತದೆ. ಅದರಿಂದ ಪ್ರಿಯರೇ, ನಾವು ಎಲ್ಲಿಯೂ ನಾನು ಶ್ರೇಷ್ಠಳು, ನಾನು ಪಾಪ ಮಾಡಿಲ್ಲ ಅಂತ ಎಲ್ಲಿಯೂ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯೇಸು ಸ್ವಾಮಿ ಒಬ್ಬರೇ ಸತ್ಯವಂತರು, ಪಾಪರಹಿತ ದೇವರ ಆಗಿದ್ದಾರೆ. ನಾವೆಲ್ಲರೂ ಪಾಪಿಗಳಾಗಿದ್ದೇ ಆಗಿದ್ದೇವೆ. ಅದರಿಂದ ದೇವರು ನಮ್ಮನ್ನು ಹುಡುಕಿಕೊಂಡು ಈ ಲೋಕಕ್ಕೆ ಬಂದಿರೋ ಉದ್ದೇಶ ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ, ಪಾಪದಿಂದ ಬಿಡುಗಡೆ ಮಾಡುವುದಕ್ಕೋಸ್ಕರ. ಆದರೆ ನಾವು ನಾವು ಪಶ್ಚಾತ್ತಾಪಟ್ಟು ಜಜ್ಜಿದ ಮನಸ್ಸುಳ್ಳವರಾಗಿ ದೇವರ ಕಡೆಗೆ ನಾವು ಬರಬೇಕು. ಆಗ ಖಂಡಿತ ನಮ್ಮನ್ನು ದೇವರು ಕ್ಷಮಿಸ್ತಾನೆ. ದೇವರಲ್ಲಿ ಮತ್ತು ನಾವು ಮಾಡಿದ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡ್ತಾನೆ. ನಮ್ಮ ಪಾಪಗಳೇ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳದ ಹಾಗೆ ಒಂದು ಅಡ್ಡಿ ಆಗಿವೆ ಅಂತ ನಾವು ಯೆಶಾಯ ಐವತ್ತೊಂಬತ್ತರಲ್ಲಿ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಎಷ್ಟೇ ನಾವು ಮಾಡಿದ ಪ್ರಾರ್ಥನೆಗಳಿಗೆ ತಕ್ಕ ಸಮಯದಲ್ಲಿ ಉತ್ತರ ಸಿಗುವುದಿಲ್ಲ. ಯಾಕಂದರೆ ನಮ್ಮ ಪಾಪಗಳನ್ನ ನಾವು ಅರಿಕೆ ಮಾಡದೆ, ಪಶ್ಚಾತ್ತಾಪ ಪಡದೆ, ದೇವ್ರಿಗೆ ಒಪ್ಪಿಸಿ ಕೊಡದೆ ಇರುವಾಗ ಆ ಪಾಪಗಳು ನಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಆಗಿರ್ತವೆ, ಅಡ್ಡಗೋಡಿ ಆಗಿರ್ತವೆ. ಅದರಿಂದ ನಮ್ಮನ್ನು ನಾವು ಶುಚಿ ಮಾಡಿಕೊಳ್ಬೇಕು, ದೇವರ ಹತ್ರ ಬರಬೇಕು. ಮತ್ತು ನಮ್ಮ ಒಂದು ನಮ್ಮಲ್ಲಿ ಏನಿರ್ತದೆ ಒಂದು ಎಲ್ಲ ಒಂದು ದುರಾಲೋಚನೆ, ದುರಾಭ್ಯಾಸ, ಎಲ್ಲ ಒಂದು ಪಾಪಗಳನ್ನು ನಾವು ಬಿಟ್ಟು ಬಿಟ್ಟರೆ ಖಂಡಿತ ದೇವರು ನಮ್ಮ ಮೇಲೆ ಕರುಣೆ ತೋರಿಸುವನಾಗಿದ್ದಾನೆ. ಹಾಗೆ ನಾವು ನಾವು ಪಾಪವನ್ನೆಲ್ಲ ಬಿಟ್ಟು ದೇವರ ಕಡೆ ಬರುವುದಾದರೆ ದೇವರಲ್ಲಿ ಐಕ್ಯತೆಯಲ್ಲಿ ನಾವು ಬೆಳೀಲಿಕ್ಕೆ ನಮ್ಗೆ ಸಾಧ್ಯ ಆಗ್ತದೆ. ಅದೇ ರೀತಿಯಲ್ಲಾಗಿ ನಾವು ನೋಡ್ತೇವೆ, ಜಕ್ಕಾಯನು ಕೂಡ ಅವನು ಕೂಡ ಅನ್ಯಾಯವಾಗಿ ಅವನು ಸುಂಕವನ್ನು ಕಲೆಕ್ಟ್ ಮಾಡ್ಕೊಳ್ಳೋನಾಗಿದ್ದನು, ಟ್ಯಾಕ್ಸ್ ಕಲೆಕ್ಟರ್ ಆಗಿದ್ದನು ಅವನು ಬಾ. ಆದರೆ ಅವನು ಕೂಡ ಪಶ್ಚಾತ್ತಾಪಪಟ್ಟು ಅವನ ಪಾಪಗಳನ್ನು ಒಪ್ಪಿಕೊಂಡು ದೇವ್ರ ಹತ್ರ ಬರ್ತಾನೆ. ತನ್ನ ಆಸ್ತಿಯಲ್ಲಿ ಅರ್ಧ ಆಸ್ತಿಯನ್ನು ನಾನು ಬಡವ್ರಿಗೆ ಕೊಡ್ತೀನಿ ಅಂತ ಹೇಳೋದನ್ನು ನಾವು ನೋಡ್ತೇವೆ. ಆ ರೀತಿ ಅವನು ಪಾಪವನ್ನು ಒಪ್ಪಿಕೊಳ್ಳುವಾಗ ದೇವರು ಹೇಳ್ತಾನೆ, ಈ ಮನೆಗೆ ಇವತ್ತು ರಕ್ಷಣೆ ಆಯಿತು ಅಂತ. ಸೊ ಹಾಗೆ ನಾವು ಕೂಡ ನಮ್ಮ ಪಾಪಗಳನ್ನು ಒಪ್ಪಿಕೊಂಡ್ರೆ ನಮ್ಮ ಮನೆ ಕೂಡ ದೇವರು ರಕ್ಷಣೆಯನ್ನು ಕೊಡ್ತಾರೆ. ದಾವೀದನು ಕೂಡ ಪಾಪ ಮಾಡಿದಾಗ ಅವನು ಅದರ ಅರಿವು ಅರಿವು ಮಾಡಿಕೊಂಡು ದೇವರ ಹತ್ರ ಬಂದು ಪಶ್ಚಾತ್ತಾಪಪಟ್ಟು ಅವನು ಪಾಪಗಳನ್ನು ಒಪ್ಪಿಕೊಳ್ಳುತ್ತಾನೆ. ಆಗ ಖಂಡಿತ ದೇವರು ಅವನ ಪ್ರಾರ್ಥನೆಯನ್ನು ಕೇಳಿ ಅವನನ್ನು ಕರುಣಿಸಿ ಬಿಡುತ್ತಾನೆ. ಸೊ ಹೀಗಾಗಿ ನಾವು ಅನೇಕರನ್ನ ನಾವು ಸತ್ಯವೇದಲ್ಲೇ ನಾವು ನೋಡ್ತೇವೆ, ಪಶ್ಚಾತ್ತಾಪ ಪಡು ಪಡ್ ಪಡುತ್ತಾ ದೇವ್ರ ಹತ್ರ ಬರುವ ಒಂದು ಆತ್ಮಗಳನ್ನು. ಅದೇ ರೀತಿಯಲ್ಲಿ ನಾವು ಪಶ್ಚಾತ್ತಾಪ ಪಡುವುದಾದರೆ ನಮ್ಮ ಪಾಪಗಳನ್ನು ದೇವರು ಕ್ಷಮಿಸುವನಾಗಿದ್ದಾನೆ. ಮತ್ತು ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ ಅಂತ ಹೇಳಿರುವಾಗ ನಾವು ಭಕ್ತಿಹೀನರ ಒಂದು ಲಿಸ್ಟಲ್ಲಿ ನಾವು ಬರಬಾರ್ದು. ಭಕ್ತಿ ಉಳ್ಳವರಾಗಿ ನಾವು ನಡ್ಕೊಳ್ಬೇಕು. ಮತ್ತು ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಾಗ, ಒಪ್ಪಿಕೊಂಡು ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತ ದೇವರ ಚಿತ್ತದಂತೆ ನಡೆಯುವಾಗ ನಮ್ಮ ಪ್ರಾರ್ಥನೆ ದೇವರು ಕೇಳುವನಾಗಿದ್ದಾನೆ. ಈ ಪ್ರಾರ್ಥನೆಯನ್ನು ಖಂಡಿತ ನೋಡುವ ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ನಮ್ಮ ಪಾಪಗಳನ್ನು ಆದಷ್ಟು ಒಪ್ಪಿಕೊಳ್ಳದೇ ಇದ್ದರೆ ಒಪ್ಪಿಕೊಳ್ಳೋಣ ದೇವರು, ಯಾಕಂದರೆ ನೀತಿವಂತ ನಂಬಿಗಸ್ತನು ನಮ್ಮ ಪಾಪಗಳನ್ನು ಕ್ಷಮಿಸುವನು ಆಗಿದ್ದಾನೆ. ಹಾಗೆ ನಾವು ತಲೆ ಬಾಗಿಸಿ ನಮ್ಮನ್ನು ನಾವು ದೇವರಿಗೆ ನಾವು ಒಪ್ಪಿಸಿಕೊಡೋಣ. ಸುಂಕದವನ ಹಾಗೆ ನಾವು ಎದೆ ಬಡ್ಕೊಳ್ಳುತ್ತಾ ನಾವು ಮಾಡಿದ ಪಾಪಗಳಿಗೆ ಪಶ್ಚಾತ್ತಾಪಪಟ್ಟು ನಾವು ದೇವರ ಹತ್ರ ನಾವು ಬೇಡಿಕೊಳ್ಳೋಣ, ದೇವರೇ ನಮಗೆ ಕ್ಷಮಿಸಿರಿ ಅಂತ. ಪರಿಶುದ್ಧನೇ ಯೇಸು ಸ್ವಾಮಿ, ನಿಮಗೆ ಸ್ತೋತ್ರಪ್ಪ. ಈ ಒಂದು ದಿನದಲ್ಲಿ ರಾಜ, ನೀವು ನೀವು ಕರ್ತನೆ ನಮ್ಮೊಂದಿಗೆ ಮಾತನಾಡಿದ ವಾಕ್ಯಗಳಿಗಾಗಿ, ನೀವು ತಿಳಿಸ್ಕೊಟ್ಟ ಒಂದು ಜ್ಞಾನಕ್ಕಾಗಿ ಸ್ತೋತ್ರಪ್ಪ. ಅಪ್ಪ, ನೋಡುವರನ್ನು ಕರ್ತನೆ ನೀವು ಆಶೀರ್ವದಿಸಿರಿ. ಅವ್ರು ಏನಾದರೂ ತಪ್ಪುಗಳನ್ನು ಒಪ್ಪಿಕೊಳ್ಳದೆ ಅಪ್ಪ ನಿನಗೆ ಮೊರೆಯಾಗಿ ಏನಾದರೂ ಇಟ್ಟಿದೆ ಆದರೆ ಅವರು ಒಪ್ಪಿಕೊಳ್ಳುವಂತೆ ಮಾಡಿರಿ. ಖಂಡಿತ ನಮ್ಮ ಪ್ರಾರ್ಥನೆಗಳೇ ಯಾಕೆ ತಡೆಯಾಗ್ತದೆ ಅಂತ ಅವರು ಯೋಚಿಸಿ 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 ಅವರ ಪಾಪಗಳನ್ನು ಒಪ್ಪಿಕೊಂಡ್ರೆ, ಒಪ್ಪಿಕೊಂಡು ಅದನ್ನು ಬಿಟ್ಟು ಬಿಟ್ಟರೆ ಸ್ವಾಮಿ, ನೀನು ನಂಬಿಗಸ್ತನು ನೀತಿವಂತನಾಗಿದ್ದು ಅವ್ರನ್ನ ಕ್ಷಮಿಸ್ತೀಯಪ್ಪ. ಅಪ್ಪ, ಅವರ ಪ್ರಾರ್ಥನೆಯನ್ನು ನೀನು ಕೇಳುವನಾಗಿರ್ತೀಯ ಸ್ವಾಮಿ. ಭಕ್ತಿಹೀನರ ಪ್ರಾರ್ಥನೆಯನ್ನು ಕೇಳುವುದಿಲ್ಲ ಅಂತ ರಾಜ ನೀನು ಹೇಳಿದ್ಯಪ್ಪ. ಹಾಗಾಗಿ ಸ್ವಾಮಿ, ನಾವು ಕೂಡ ಆ ಒಂದು ಭಕ್ತಿಹೀನರ ಪ್ರಾರ್ಥನೆಯಲ್ಲಿ ದೇವ ನಾವು ನಡೆಯದ ಹಾಗೆ ಭಕ್ತಿಯುಳ್ಳವರಾಗಿ ಕರ್ತನೆ, ನಮ್ಮಲ್ಲಿ ಪಾಪ ದೋಷಗಳು ಏನೂ ಇಲ್ಲದ ಹಾಗೆ ಕರ್ತನೆ ನಿನ್ನ ಮುಂದೆ ನಿರ್ಮಲರಾಗಿ ಕಾಣಿಸ್ಕೊಳ್ಳುತ್ತಾ ಸ್ವಾಮಿ ಪ್ರಾರ್ಥನೆ ಮಾಡುವಂತೆ ಮಾಡ್ರಿ ಸ್ವಾಮಿ. ನಮ್ಮ ಪ್ರಾರ್ಥನೆಗಳ ಅಡ್ಡಿಯಾಗಿರುವ ಪ್ರತಿಯೊಂದು ವಿಷಯಗಳನ್ನು ನೀವು ನಿನ್ನ ನಾಮದಲ್ಲಿ ತೆಗೆದು ಹಾಕ್ರಿ ಸ್ವಾಮಿ. ನಿಮಗೆ ಸ್ತೋತ್ರ ಅಪ್ಪ. ನಮ್ಮೊಬ್ಬೊಬ್ಬರನ್ನು ಕ್ಷಮಿಸಿರಿ, ನಾವು ಪಾಪಿಗಳೇ ಕರ್ತನೆ. ರಾಜ, ನೀನೊಬ್ಬನೇ ಸತ್ಯವಂತನು ಅಪ್ಪ. ನಿನ್ನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧ ಮಾಡಬೇಕಾಗಿ ಬೇಡ್ಕೊಳ್ತೇನೆ ಸ್ವಾಮಿ. ನಮ್ಮ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಸ್ತೋತ್ರ ರಾಜ. ಎಲ್ಲ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತಾ ಯೇಸುವಿನ ಮುದ್ದಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ಈ ವಾಕ್ಯದಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯದಂತೆ ನೀವು ಕೂಡ ನಡಿಬೇಕಾಗಿ ನಾನು ಕೇಳ್ಕೊಳ್ತೇನೆ. ಖಂಡಿತ ನಮ್ಮ ಪಾಪಗಳನ್ನು ಒಪ್ಪಿಕೊಂಡ್ರೆ ದೇವರು ಕ್ಷಮಿಸ್ತಾನೆ, ಮತ್ತು ದೇವ್ರ ದೇವ್ರ ಮಕ್ಕಳಾಗಿ ನಾವು ಜೀವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಪ್ರಾರ್ಥನೆಗಳ ಬೇಗನೆ ಉತ್ತರವನ್ನು ದೇವ್ರು ಕೊಡುವನಾಗಿದ್ದಾನೆ.